ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಪಂಚಾಯಿತಿ ವ್ಯಾಪ್ತಿಯ ಅರೇನೂರು ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಬಾಬಾ ಸಾಹೇಬರ ಪ್ರತಿಮೆಯನ್ನು ಮೆರವಣಿಗೆ ಮಾಡಿ ಗೌರವ ನಮನ ಸಲ್ಲಿಸಲಾಯಿತು. ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುಳಾರವರು ಮಾತನಾಡಿ, ಅಂಬೇಡ್ಕರ್ ರವರು ಆ ಕಾಲದಲ್ಲಿಯೇ ಮೂವತ್ತೆರಡು ಡಿಗ್ರಿಗಳನ್ನು ಪಡೆದು ಭಾರತ ಸಂವಿಧಾನ ರಚನೆ ಮಾಡಿದ್ದಾರೆ. ಆ ಮೂಲಕ ತುಳಿತಕ್ಕೆ ಒಳಗಾದ ಪ್ರಪಂಚದ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ ನೀಡಿದ ಧೀಮಂತ ನಾಯಕ. ಹಾಗಾಗಿ ದೇಶಾದ್ಯಂತ ಬಾಬಾ ಸಾಹೇಬರ ಆಚರಣೆ ಮಾಡಲಾಗುತ್ತಿದೆ ಎಂದರು. ಇನ್ನು ದಲಿತ ಮುಖಂಡ ಎಂಸಿ ಹಳ್ಳಿ ವೇಣುರವರು ಮಾತನಾಡಿ, ವರ್ಷಪೂರ್ತಿ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡಲಾಗುತ್ತದೆ. ದೇಶದ ಮೇಲು ಕೀಳು ಜಾತಿ ಭೇದ ಭಾವಗಳನ್ನು ಹೋಗಲಾಡಿಸಿದ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರು. ಹೆಣ್ಣು ಮಕ್ಕಳನ್ನು ಗುಲಾಮರಾಗಿಸಿ ಯಾವುದೇ ಹಕ್ಕು ನೀಡದೆ ದಾಸಿಗಳಾಗಿ ಕಾಣುತ್ತಿದ್ದ ಸಮಾಜದಲ್ಲಿ ಮಹಿಳೆಯರಿಗಾಗಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಬದುಕು ಕಟ್ಟಿಕೊಳ್ಳಲು ಕಾರಣ ಅಂಬೇಡ್ಕರ್ ಅವರು. ಸಮ ಸಮಾಜದ ನಿರ್ಮಾಣಕ್ಕಾಗಿ ಇಡೀ ಜೀವನವನ್ನೇ ಪಣವಾಗಿಟ್ಟರು ಅಂಬೇಡ್ಕರ್ ಅವರು. ಹೀಗಾಗಿ ಅವರ ಜಯಂತಿಯನ್ನು ಆಚರಿಸುವ ಮೂಲಕ ಪ್ರತಿ ಮನೆಯಲ್ಲೂ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಬೇಕಾಗಿದೆ ಎಂದರು. ಅಂಬೇಡ್ಕರ್ ಜಯಂತಿ ಅಂಗವಾಗಿ ಅಂಬೇಡ್ಕರ್ ಗೆಳೆಯರ ಬಳಗದ ವತಿಯಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಸಂಜೆಯಲ್ಲಿ ನಮ್ಮ ಜೈ ಭೀಮ್ ಯುವಕ ವತಿಯಿಂದ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಬೇರೆ ಯಾರಾದ್ರೂ ಹೆಸರು ಕರೆದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಬಿದರಗುಪ್ಪೆ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಸದಸ್ಯರುಗಳೇ, ಅರೇನೂರು ಗ್ರಾಮದ ನನ್ನ ಆತ್ಮೀಯ ಸ್ನೇಹಿತರು, ಯುವಕರು ಎಲ್ಲರೂ ಸೇರಿ ಇವತ್ತು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಅಕ್ಕಂಗಂದ್ರೆ, ಅಣ್ಣ ತಮ್ಮಂದ್ರೆ, ಇವತ್ತು ಅರೇನೂರು ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ತನೇ ನಾಲ್ಕನೇ ಜನ್ಮದಿನ ಅಂಗವಾಗಿ ಕಾರ್ಯಕ್ರಮವನ್ನು ನಾನು ಕುಳಿತು ವೀಕ್ಷಿಸಿದೆ. ಕಾರ್ಯಕ್ರಮ ಭಾರಿ ವಿಚಿತ್ರವಾಗಿ ನಾನು ಇದನ್ನ ಕಾರ್ಯಕ್ರಮದ ಗಮನಿಸಿದೆ. ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತೇಳಿ ನಮ್ಮ ರಾಷ್ಟ್ರೀಯ ಕವಿಗಳು ಕುವೆಂಪು ಸಾಹೇಬ್ ಹೇಳ್ದಂಗೆ ಇವತ್ತು ವೇದಿಕೆ ಮೇಲೆ ಜೈ ಭೀಮ್ ಸಾಹೇಬರು ಇದ್ರು, ಜೈ ಶ್ರೀರಾಮ್ ಸಾಹೇಬರು ಇದ್ರು, ಆಮೇಲೆ ಜೈ ಬಜರಂಗ್ ಬಲಿ ಸಾಹೇಬರು ಇದ್ರು, ಆಮೇಲೆ ಜಗತ್ತು ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂಥ ದೇವರು ಅನಿಸ್ಕೊಂಡಿರ್ತಕ್ಕಂಥ ಈಶ್ವರ ಸಾಹೇಬರು ಇದ್ರು. ಆಮೇಲೆ ಎಲ್ಲ ಜನಾಂಗದವರು ಕೂಡ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವೇದಿಕೆ ಮೇಲೆ ನಮ್ಮ ಗೆಳೆಯರು, ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು, ಅವ್ರದವ್ರದ್ದೇ ಆದಂಥ ಒಂದು ಕಲೆ, ಅದು ಯಾವುದೇ ನೃತ್ಯ ಇರ್ಬೋದು, ಅದೊಂದು ಕಲೆ. ಅದು ಇವಾಗ ಆರ್ಕೆಸ್ಟ್ರಾ ಇರ್ಬೋದು, ಕಲಾಮಂಡಳಿ ಇರ್ಬೋದು, ಒಂದು ನೃತ್ಯ ಇರ್ಬೋದು, ಅವರವರ ನೃತ್ಯ ಅದು. ಕಾಯಿಗೋಯ್ ಕೈಲಾಸ ಅಂತ ಹೇಳ್ದಂಗೆ ಬಸವಣ್ಣ ಹೇಳ್ದಂಗೆ ನನಗೆ ಭಾರಿ ಸಂತೋಷ ಆಯಿತು. ನಾನು ಈ ಮಟ್ಟದಲ್ಲಿ ಜಯಂತಿ ಆಗ್ತದೆ ಅಂತ ನಾನು ಕನಸು ಕೂಡ ಕಂಡಿರ್ಲಿಲ್ಲ.
ನಮ್ಮ ಒಂದು ಅವರ ಅನುಭವ, ಬೆ ಅವ್ರಿಗೆ ಹುಟ್ಟಿದಾಗಿಂದ ಅವರು ಸಾಯೋ ಇನ್ನೇನು ಸಾಯ್ತಾರೆ, ರಾತ್ರಿ ಮಧ್ಯರಾತ್ರಿಯಲ್ಲಿ ಸಾಯ್ತಾರೆ ಅಂದಾಗ ಸಹ ಅವ್ರ ಪುಸ್ತಕ ಬರ್ತಾರೆ. ಅವರ ಕೈಯಲ್ಲಿ ಅಂಬೇಡ್ಕರ್ ವಾಲ್ಯೂಮ್ಸ್ ನೋಡಿರ್ಬೋದು, ತುಂಬ ದಪ್ಪ ದಪ್ಪ ಬುಕ್ಸ್ ಇರುತ್ತೆ. ಸೊ ಅವ್ರ ಕೈಯಲ್ಲಿ ಇಪ್ಪತ್ತು ಸಾವಿರ ಪೇಜ್ ಬರೆದಿದ್ದಾರೆ. ಅವರ ಅನುಭವ ವಾಲ್ಯೂಮ್ಸ್ ಇರ್ಬೋದು, ಅಷ್ಟು ಪುಸ್ತಕಗಳನ್ನು ಬರೆದಿದ್ದಂತಹ ಏಕೈಕ ವ್ಯಕ್ತಿ. ಸಂವಿಧಾನವನ್ನು ಬರೆಯೋದಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅವರು ಟೈಮ್ ತಗೊಳ್ತಾರೆ. ಸೊ ಅದು ಹಿಂದಿ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಬರೆದಿದ್ದಾರೆ. ಅದನ್ನು ಲೋಕಸಭೆ ಲೈಬ್ರರಿಯಲ್ಲಿ ಹೀಲಿಯಂನಲ್ಲಿ ಅದನ್ನು ರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಸೊ ನಮ್ಮ ಸಂವಿಧಾನವನ್ನು ಏನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಅವರೊಂದು ಮಾತು ಹೇಳ್ತಾರೆ, ಏನಂತ ಹೇಳಿದ್ರೆ, ಬುಕ್ಕು ನಾವು ತಲೆ ತಗ್ಗಿಸಿ ನೀನು ಓದು, ನೀನು ತಲೆ ಎತ್ತಿ ನಡೆಯೋ ಹಾಗೆ ನಾವು ಮಾಡ್ತೀವಿ. ಅಂದರೆ ಯಾರೇ ಆಗಲಿ, ಇಲ್ಲಿರೋರು ಎಲ್ಲರೂ ಗ್ರ್ಯಾಜುಯೇಟ್ಸ್ ಇರ್ಬೋದು, ಯಾರೇ ಇರ್ಬೋದು, ನೀವು ಯಾವುದೇ ಎಲ್ಲದರಲ್ಲೂ ಸಹ ನೀವು ಯಾವ ನೀವು ಏನು ಕೆಲಸ ಮಾಡಿದ್ರು ಸಹ, ನೀವು ಏನು ಡಾಕ್ಟ್ರು, ಇಂಜಿನಿಯರ್ ಏನೇ ಆಗಲಿ, ನೀವು ಕರೆಕ್ಟಾಗಿ ನೀವು ಓದನ್ನು ಓದು ಚೆನ್ನಾಗಿ ಓದಿದ್ರೆ ನೀವೆಲ್ಲೋ ಇರ್ತೀರ. ದಯವಿಟ್ಟು ಎಲ್ಲ ಜಾತಿ ಜನಾಂಗದವರು ಸಹ ಚೆನ್ನಾಗಿ ಓದಿ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಂದು ಜಾತಿಗೆ ಮಾತ್ರ ಸೀಮಿತವಾಗಿಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿ ಜನಾಂಗಕ್ಕೆ ಸಂವಿಧಾನವನ್ನು ಕೊಟ್ಟಿಲ್ಲ. ಅವರು ಎಷ್ಟೇ ಕಷ್ಟ ಅನುಭವಿಸಿದ್ರು ಸಹ ಸಂವಿಧಾನ ಬರೆಯುವಾಗ ಅವರು ಈ ಜಾತಿಯವರು ನನಗೆ ಇಷ್ಟು ನೋವು ಕೊಟ್ಟಿದ್ದಾರೆ, ಈ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಿ ಅದು ಯಾವುದನ್ನು ಅವ್ರ ಮನಸ್ಸಿಗೆ ಇಟ್ಕೊಳ್ಳದೆ ಪ್ರಪಂಚದ ಕಟ್ಟ ಕಡೆಯ ವ್ಯಕ್ತಿಗೆ ಏನು ಸಮಾನತೆ ಸಿಗಬೇಕು, ಸಮಾನತೆಯ ಹರಿಕಾರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದರೆ ಪ್ರತಿಯೊಬ್ಬರಿಗೂ ಸ ದೇವರ ದೃಷ್ಟಿಯಲ್ಲಿ ಸಮಾನತೆ ಅಲ್ಲ, ವ್ಯಕ್ತಿ ಅಂದರೆ ಪ್ರ ಮನುಷ್ಯ.
ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ಅರೇನೂರು ಯುವಕರಿಗೂ ಮತ್ತು ಆ ಗ್ರಾಮಸ್ಥರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು.
ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಯೋಜಿಸತಕ್ಕಂಥ ಗ್ರಾಮಸ್ಥರ ಸಹಯೋಗದೊಂದಿಗೆ ಆ, ಆ, ನಮ್ಮ ಸ್ನೇಹಿತರ ಎಲ್ಲ ಒಂದು ಶ್ರಮ ಪಟ್ಟಿದ್ದಾರೆ. ಇದೇ ರೀತಿ ಯಾವಾಗಲೂ ಮಾಡಲಿ, ನಾವು ಜೊತೆಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅಂಬೇಡ್ಕರ್ನ ನೂರ ಮೂವತ್ತ್ನಾಲ್ಕನೇ ಜನ್ಮದಿನ ಆಚರಣೆಯನ್ನು ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನವನ್ನ ನೂರ ಮೂವತ್ನಾಲ್ಕನೇ ಜನ್ಮದಿನವನ್ನ ಇವತ್ತು ಗ್ರಾಮದ ಯುವಕರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ಸಹ ನಾನು ಭೀಮ ಸ್ವಾಗತವನ್ನ ಕೋರ್ತಾ, ಮತ್ತೆ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನನ್ನೆಲ್ಲ ಅಕ್ಕ, ತಂಗಿ, ತಾಯಿ, ತಮ್ಮಂದಿರಿಗೆ, ಅಣ್ಣಂದಿರಿಗೆ ನಾನು ಭೀಮ ಸ್ವಾಗತವನ್ನ ಕೋರ್ತಾ, ಹಾಗೆಯೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತೀತರಿಗೂ ನಾನು ಭೀಮ ಸ್ವಾಗತವನ್ನ ಕೋರ್ತಾ ನನ್ನ ಮಾತುಗಳನ್ನ ನಾನು ಪ್ರಾರಂಭ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲಿ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ, ಪ್ರತಿ ಬೀದಿ ಬೀದಿಗಳಲ್ಲೂ ಇವತ್ತು ಅಂಬೇಡ್ಕರ್ ಹುಟ್ಟಿದ ಜನ್ಮದಿನವಾದ ಏಪ್ರಿಲ್ ಹದಿನಾಲ್ಕರಿಂದ ಒಂದು ವರ್ಷ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ವರ್ಷ ಪೂರ್ತಿ ಯಾರ್ದಾದ್ರೂ ನಾಯಕರು ವಿಶ್ವದಲ್ಲಿ ಜನ್ಮದಿನವನ್ನ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನ ಶಿಲ್ಪಿ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮದಿನವನ್ನ ಮಾತ್ರ ಈ ಜಗತ್ತಿನಲ್ಲಿ ಇಡೀ ವರ್ಷ ಇಡೀ ವರ್ಷ ಆಚರಣೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ನಾಯಕನ ಜನ್ಮ ದಿನಾಚರಣೆ ಅಂತ ನಾವು ಎಲ್ಲರೂ ಸಹ ಹೆಮ್ಮೆಯಿಂದ ಹೇಳ್ಕೋಬಹುದು. ಇವತ್ತು ಬಾಬಾ ಸಾಹೇಬ್ರ ಜನ್ಮ ದಿನಾಚರಣೆಯನ್ನ ಹಳ್ಳಿ ಹಳ್ಳಿಗಳಲ್ಲೂ ಇವತ್ತು ಎಲ್ಲರೂ ಸಹ ಯಾಕಪ್ಪ ಆಚರಣೆ ಮಾಡ್ತಾರೆ? ಈ ದೇಶದಲ್ಲಿ ಅಂಟಿಕೊಂಡಿದ್ದಂತ ಧರ್ಮದ ಹೆಸರಿನ ಜಾತಿ ರೋಗದ ಒಂದು ಮೇಲು ಕೀಳು ಮುಟ್ಟು ಮುಟ್ಟು ಮೈಲಿಗೆಗಳನ್ನ ಹೋಗಲಾಡಿಸಿ, ಜೊತೆಗೆ ಈ ಮಹಿಳೆಯರು ಇವತ್ತೇನು ನಮ್ಮ ಸರಿಸಮಾನರಾಗಿ ಈ ವೇದಿಕೆ ಮೇಲೆ ಆಸೀನರಾಗಿ ಕೂತಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ರು ಕೊಟ್ಟಂತ ಒಂದು ಶ್ರಮದ ತ್ಯಾಗದ ಪ್ರತಿಫಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಧರ್ಮದ ಹೆಸರಲ್ಲಿ ಹೆಣ್ಣು ಮಕ್ಕಳನ್ನ ಶೋಷಣೆಯನ್ನ ಮಾಡ್ತಾ, ಹೆಣ್ಣು ಮಕ್ಕಳನ್ನ ಗುಲಾಮಳಾಗಿಸಿ, ಶಿಕ್ಷಣದಿಂದ ವಂಚಿತವಾಗಿಸಿ, ಆಸ್ತಿ ಹಕ್ಕುಗಳಿಂದ ವಂಚಿತವಾಗಿಸಿ, ರಾಜಕೀಯ ಹಕ್ಕಿನಿಂದ ವಂಚಿತಿಸುವ ವಂಚಿತವಾಗಿಸಿ, ಎಲ್ಲ ಕ್ಷೇತ್ರಗಳಿಂದ ವಂಚಿತವಾಗಿಸಿ, ದಾಸಿಯನ್ನಾಗಿ ಈ ಸಮಾಜದಲ್ಲಿ ಕಡೆಗಣಿಸಿ ದಾಸಿಗಳನ್ನಾಗಿ ಕಾಣ್ತಿದ್ರು ಈ ಹೆಣ್ಣು ಮಕ್ಕಳನ್ನ. ಸೊ ಅಂತ ಒಂದು ಹೆಣ್ಣು ಮಕ್ಕಳಿಗೆ ಇವತ್ತು ಪ್ರತಿ ಕ್ಷೇತ್ರದಲ್ಲೂ ಒಂದು ಸಮಾನ ಅವಕಾಶವನ್ನ ಕಲ್ಪಿಸಿ, ರಾಜಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಇವತ್ತು ಒಬ್ಬ ಹೆಣ್ಣು ಮಗಳು ತಲೆ ಎತ್ತಿ ನಿಂತು ಇವತ್ತು ಸಾಮಾಜಿಕವಾಗಿ ಸಮಾನತೆ.
ತುರ್ತು ಕೆಲಸ ನಿಮಿತ್ತವಾಗಿ ಹೋಗಬೇಕಾಗಿರೋದ್ರಿಂದ ನಮ್ಮ ಹಡಿ ಸಿ ಕೆ ರಾಮಣ್ಣವರು.
Bharat sir, Ajay sir.
Power off.
Ambedkar ಅವರು ಮಾನವತಾವಾದಿ. ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಈ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗಕ್ಕೂ ಸಮಾನತೆಯನ್ನು ತೋರಿಸಿ ಮತದಾನದ ಹಕ್ಕನ್ನು ನೀಡಿದಂಥ ಧೀಮಂತ ನಾಯಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅವರಿಗೆ ಶುಭಾಶಯನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ತಮ್ಮೆಲ್ಲ ಜಾತಿ ಜನಾಂಗದವರು ಒಟ್ಟುಗೂಡಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಜೈ ಭೀಮ್ ಯುವಕ ವತಿಯ ಈ ಉತ್ಸವ ಎಲ್ಲರನ್ನೂ ಒಟ್ಟುಗೂಡಿಸಿ ಏನು ಈ ಅಂಬೇಡ್ಕರ್ ಅವರ ಒಂದು ಪಲ್ಲಕ್ಕಿಯಿಂದ ಹಿಡಿದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅನಂತರ ಕಾರ್ಯಕ್ರಮವನ್ನು ರೂಪಿಸಿ ಸತ್ ಗಣ್ಯಾತಿ ಗಣ್ಯಾತಿ ಗಣ್ಯ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಸನ್ಮಾನವನ್ನು ಏರ್ಪಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಶುಭಾಶಯಗಳು.
ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಅರೇನೂರ್ ಯುವಕರು ಏನಿದ್ದಾರೆ, ಅಂಬೇಡ್ಕರ್ ಯುವಕರು ಟೀಮ್ ಏನಿದೆ, ಈ ಟೀಮ್ ತುಂಬಾ ಅದ್ಭುತವಾಗಿ ಈ ಸಮಾಜದಲ್ಲಿ ಒಂದು ಹೊಸ ರೀತಿಯ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಜಯಂತಿಯನ್ನ ಮಾಡೋದ್ರ ಮೂಲಕ ಸಮಾಜದಲ್ಲಿ ಸಾಮಾಜಿಕವಾಗಿ ಎಲ್ಲರ ಎಲ್ಲರಲ್ಲೂ ಸಾಮರಸ್ಯ ಬೆಳೆಸುವ ಒಂದು ಕಾರ್ಯಕ್ರಮವನ್ನಾಗಿ, ಮತ್ತೆ ಅಂಬೇಡ್ಕರ್ ಅವರ ವಿಚಾರಗಳನ್ನ ಇಲ್ಲಿ ಎಲ್ಲ ಹಿಂದುಳಿದ ವರ್ಗದವ್ರನ್ನ ಮತ್ತೆ ಅಲ್ಪಸಂಖ್ಯಾತರನ್ನ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಒಗ್ಗೂಡಿಸ್ಕೊಂಡು ಇಲ್ಲಿ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಅಂಬೇಡ್ಕರ್ ಆಶಯಗಳನ್ನ ಮುನ್ನಡೆಸುವ ಕಾರ್ಯಕ್ರಮವಾಗಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅರೇನೂರ್ ಯುವಕರ ಬಳಗಕ್ಕೆ ನಾನು ಭೀಮಾ ವಂದನೆಗಳನ್ನ ತಿಳಿಸ್ತಾ, ಏನು ಈ ಊರಿನಲ್ಲಿ ಈ ಕಾರ್ಯಕ್ರಮ ಇದೇ ಮೊದಲೇನಲ್ಲ, ಸತತವಾಗಿ ಪ್ರತಿ ವರ್ಷನೂ ಸಹ ಇದೇ ರೀತಿ ಮುಂದುವರ್ಸ್ಕೊಂಡ್ ಬರ್ತಾ ಇರ್ತಾರೆ. ಇದೇ ರೀತಿ ಮುಂದುವರಿಲಿ. ಮುಂದಿನ ದಿನಗಳಲ್ಲಿ ಈ ಸಾಮಾಜಿಕವಾಗಿ ಈ ಗ್ರಾಮದಲ್ಲಿ ಎಲ್ಲರೂ ಸಹ ಮೇಲು ಕೀಳು ಮುಟ್ಟು ಮೈಲಿಗೆಗಳನ್ನ ತೊರೆದು ಸಾಮಾಜಿಕವಾಗಿ ಸಮಾನತೆಯಿಂದ ಒಂದು ಬದುಕುವ ವಾತಾವರಣವನ್ನ ಕಲ್ಪಿಸುವ ಅಂಬೇಡ್ಕರ್ ಚಿಂತನೆಗಳ ವೇದಿಕೆ ಆಗಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಜನ್ಮದಿನದ ಅಂಗವಾಗಿ ಅರೇನೂರು ಗ್ರಾಮದಲ್ಲಿ ಕಾರ್ಯಕ್ರಮ ಏನು ರೂಪಿಸಿದ್ವಿ, ಅವ್ರಿಗೆ ಎಲ್ರಿಗೂ ಕೂಡ ಮೊದಲನೇ ಶುಭಾಶಯ ತಿಳಿಸ್ತಾ, ಇವತ್ತು ಈ ಗ್ರಾಮದಲ್ಲಿ ಸಾಮರಸ್ಯವನ್ನು ಬೆಳೆಸಿ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ನಾಯಕರಿಗೂ ಜೈ ಭೀಮ್ ಹೇಳ್ತಾ ನಾನು ವಂದನೆಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.